ಉಳಿದ ಎಲ್ಲ ಬಸ್ರೂರು.
ಮಾತುಗಳ ಮುತ್ತಿನ ತೂಕದೊಂದಿಗೆ ಮುತ್ತಿನ ಮಾತುಗಳ ಮಣಿಸರವನ್ನು ನಮಗೆ ಅರ್ಪಿಸಿದಂತ ಸಮಾರಂಭದ ಅಧ್ಯಕ್ಷತೆಯನ್ನು ವಹಿಸಿದ ಕಾಪು ವಿಧಾನಸಭಾ ಕ್ಷೇತ್ರದ ಗೌರವ.
ಹೇಳ್ತಾರೆ, ಹೆಂಡ್ರು ಮಕ್ಕಳಿರೋರು ತಮ್ಮ ಎಲ್ಲಿ ತನಕ ಇದ್ರೆ ತಿನ್ನೋ ತನಕ, ಸತ್ತಾಗ ಬರೋರು ತಮ್ಮ ಕುಣಿ ತನಕ, ಮಣ್ಣು ಮುಚ್ಚೋ ತನಕ, ಅಣ್ಣ ತಮ್ಮ ಅಕ್ಕ ತಂಗಿ ಎಲ್ಲಿ ತನಕ ಹುಟ್ಟಿ ಬೆಳೆಯೋ ತನಕ, ಸತ್ತಾಗ ಬರೋರು ತಮ್ಮ ಕುಣಿ ತನಕ, ಮಣ್ಣು ಮುಚ್ಚೋ ತನಕ ಅಂತ ಅರ್ಥಗರ್ಭಿತ ಮಾತನ್ನು ನಾವೆಲ್ಲ ಕೇಳಿದ್ದೀವಿ. ಹೀಗೆ ಕೇವಲ ಸಂಸಾರ ಮುಖ್ಯವಾಗಿ ಬದುಕದೆ ಸಮಾಜ ಮುಖ್ಯವಾಗಿ ಬದುಕಿದಾಗ ಬಹುಶಃ ಮನುಷ್ಯ ಈ ರೀತಿಯ ಮಾನ ಸನ್ಮಾನಕ್ಕೆ ಭಾಜನರಾಗ್ತಾರಂತೆ. ಒಂದು ರೀತಿಯಲ್ಲಿ ಸವ್ಯಸಾಚಿ ಅಪ್ಪಣ್ಣ ಅಂತ ಹೇಳ್ಬೋದು ನಾವೆಲ್ಲ. ಎಲ್ಲ ಕ್ಷೇತ್ರಗಳಲ್ಲಿ ಕೈ ಆಡಿಸಿದಂಥವ್ರು ಮತ್ತು ತನ್ನತನವನ್ನು, ತನ್ನ ಗಟ್ಟಿತನವನ್ನು ಉಳಿಸ್ಕೊಂಡು ತನ್ನ ಬದುಕನ್ನು ಬೆಳಗಿಸ್ಕೊಂಡಂಥವ್ರು. ಕಾಯಕದಲ್ಲಿ ಕೈಲಾಸನ ಕಂಡ ಕರ್ಮಯೋಗಿ, ಬದುಕನ್ನು ಕ್ಷಣ ಕ್ಷಣಕ್ಕೂ ನಿಕಷ ಕೊಡ್ಡಿ ಬದುಕನ್ನು ಸಾರ್ಥಕಪಡಿಸಿಕೊಂಡ ಭಗೀರಥ ಅಂತ ಭಾವಿಸ್ತೇನೆ. ತನುವಿನಲ್ಲಿ ನಿರ್ಮೋಹ, ಮನದಲ್ಲಿ ನಿರಂಕಾರ, ಚಿತ್ತದಲ್ಲಿ ನಿರಪೇಕ್ಷ, ಭಾವದಲ್ಲಿ ದಿಗಂಬರ. ಹೀಗೆ ಮನುಕುಲದ ಸೇವೆಯನ್ನೇ ಅನ್ನ, ಅರಿವೆ, ಹಸು, ಆತ್ಮ, ಅಮೃತ ಅಂತ ಭಾವಿಸಿ ನಮಗೆಲ್ಲರಿಗೂ ಮಾರ್ಗದರ್ಶನ ಮಾಡಿರ್ತಕ್ಕಂಥವ್ರು. ನನಗೆ ರಾಜೇಶ್ ಅಣ್ಣ ಹೇಳಿದಾಗೆ ಅದು ನಮ್ಮದೇ ಮನೆ. ಅವರು ಮಕ್ಕಳು ಅಲ್ಲಿ ಪ್ರೀತಮ್ಮಕ್ಕ ಇರ್ಬೋದು, ಅಥವಾ ಅನುಪಮಕ್ಕ ಇರ್ಬೋದು, ನಿರುಪಮಕ್ಕ ಇರ್ಬೋದು, ಅಥವಾ ನಮ್ಮ ರತನಣ್ಣ ಇರ್ಬೋದು, ಕಿಶನಣ್ಣ ಇರ್ಬೋದು. ಬಹುಶಃ ಯಾವುದೋ ಜನ್ಮದ ಒಂದು ಋಣಾನುಬಂಧ ನಮಗಿದೆ ಅಂತ ನಾನು ಭಾವಿಸ್ತೇನೆ. ನಾವು ಹೇಳಿದಾಗೆ ಒಂದು ದೊಡ್ಡ ಕಾರ್ಯಕ್ರಮದಲ್ಲಿ ನಾವೆಲ್ಲ ಭಾಗಿಯಾಗಿದ್ವಿ. ಒಂದು ಒಂದು ವಾರದಿಂದ ಯಾವುದೇ ಕಾರ್ಯಕ್ರಮ ತೊಗೊಂಡಿಲ್ಲ. ಆದರೆ ಅವರ ಮುದ್ದಿನ ಮೊಮ್ಮಗಳು ಶಿವಾನಿ, ನನಗೆ ಮಗು ಇದ್ದಾಗೆ ಅದು, ಅಂಕಲ್ ನಮಗೆ ಇದಕ್ಕೆ ನಾಡು ಬರ್ತೀರಾ ಅಂತ ಕೇಳಿ, ಬರ್ತೀರಾ ಅಂತ ಏನು ಹೇಳೋದು, ನೀವು ನೀವು ಭಾಳ ಅಧಿಕಾರನ ಕರಿಬೇಕು ಮಗ ಅಂತ ಹೇಳಿದೆ ನಾನು. ಅಷ್ಟೊತ್ತಿಗೆ ಅಮ್ಮ ಅನುಪಮ ಅನುಪಮಕ್ಕ ಫೋನ್ ಮಾಡಿದ್ರು. ಅವ್ರಿಗೆ ಅದೇ ಮಾತನ್ನು ಹೇಳಿದೆ, ನೀವು ಯಾವಾಗ ಬರ್ತೀರಲ್ಲ, ಯಾವಾಗ ಬರ್ಬೇಕು ಹೇಳಿ ಖಂಡಿತ ಬರ್ತೇನೆ ಅಂತಕ್ಕಂಥ ಮಾತನ್ನು ಹೇಳಿದ್ದೆ ನಾನು ಅವತ್ತು. ಹಾಗಾಗಿ ಇವತ್ತು ಬಹುಶಃ ಹೇಳ್ತಾರೆ, ಬದುಕೇನು ಮಾಡಿದೆ ಇಲ್ಲೇ, ಸುಳ್ಳೆ ಮುದುಕಿಯಾಗಿ ಮೆರೆದಲ್ಲೋ ಕೀಹುಚ್ಚು ಮರಳೆ, ಏಳು ಜನ್ಮಾಂತರ ದಿನವು ಹಿಂಗ ಹೇಳಾದೆ ಹೋದವು ನಿನಗಿಲ್ಲ ನಿನ ಎನ್ನುವಂತೆ ಮನುಷ್ಯನ ಬದುಕು ಮರ ಹುಟ್ಟಿ ಮರ ಸತ್ತಾಗ ಆಗಬಾರ್ದಂತೆ. ಮರ ಕಡಿದು ಮನೆ ಕಟ್ಟುವ ನಾವು ಬಹುಶಃ ಗಿಡ ನೆಟ್ಟು ಬೆಳೆಸು ಕೂಡ ಬಾಧ್ಯರಾಗಬೇಕಂತೆ. ಈ ಒಂದು ಕಾರ್ಯಕ್ರಮದಲ್ಲಿ ನಮ್ಮೆಲ್ಲ ಹಿರಿಯರು ಕೇಳ್ತೀವಿ ನಾವು, ಬ್ರಹ್ಮಜ್ಞಾನೇತಿ ಇತಿ ಬ್ರಾಹ್ಮಣ ಅಂತೇಳಿ, ಬ್ರಾಹ್ಮಣೋ ಬ್ರಹ್ಮಸ್ವರೂಪ ಅಂತ ಕೇಳಿದ್ದೀವಿ. ನಾನು ಆನೆಕಟ್ಟೆಗೆ ಹೋದಾಗ ಸ್ವತಃ ಎದ್ದು ಬಂದು ಅವರೇ ದೇವ್ರ ಮೇಲೆ ಪ್ರಾರ್ಥನೆ ಮಾಡಿ ಕೊಟ್ಟಂಥ ಪ್ರಸಾದ ಇವತ್ತು ನನಗೆ ಫಲಿತವನ್ನು ಕೊಟ್ಟಂತೆ ಅಂತೇಳಿ ಅವರ ಅಡಿಯಲ್ಲಿ ಮುಡಿಯನ್ನು ಬಾಗ್ತೇನೆ. ಮತ್ತೊಬ್ಬರು ನಮ್ಮ ಊರಿನ ಕುದಿ ಶ್ರೀನಿವಾಸ ವ್ರತನೇಮ ಉಪವಾಸ ಒಂದಿನ ಮಾಡಲಿಲ್ಲ, ಅತಿಥಿಗಳಿಗೆ ಅನ್ನವನ್ನು ನೀಡಲಿಲ್ಲ, ಜ್ಞಾನ ದಾಸೋಹ ಮೊದಲೇ ಇಲ್ಲ, ಶ್ವಾನ ಸಂಕರದಂತೆ ಬದುಕಾಯ್ತಲ್ಲ, ಶ್ವಾನ ಸಂಕರದಂತೆ ಬದುಕಾಯ್ತಲ್ಲ ಎನ್ನುವ ಮಾತನ್ನು ಕೇಳಿದ್ವಿ. ನಾವು ಮೊನ್ನೆ ಒಂದು ಹನ್ನೆರಡು ಜನ ಶಾಸಕರು ಅಮೆರಿಕಕ್ಕೆ ಒಂದು ಅಭ್ಯಾಸ ಪ್ರವಾಸ ಅಂತ ಹೋಗಿದ್ವಿ, ಸ್ಟಡಿ ಟೂರ್ ಅಂತೇಳಿ. ಅಲ್ಲಿ ಸ್ಟ್ಯಾಂಫರ್ಡ್ ಯೂನಿವರ್ಸಿಟಿ, ಹಾರ್ವರ್ಡ್ ಯೂನಿವರ್ಸಿಟಿ, ಹಾಗೆ ಬಾಸ್ಟನ್ ಯೂನಿವರ್ಸಿಟಿಗೆ ಅಲ್ಲಿ ಹೋದ್ವಿ. ನಲ್ವತ್ತು ಸಾವಿರ ಐವತ್ತು ಸಾವಿರ ಮಕ್ಕಳಲ್ಲಿ ಓದ್ತಾ ಇದ್ದಾರೆ. ನಮ್ಮ ಭಾರತೀಯರು, ವಿಶೇಷವಾಗಿ ನಮ್ಮ ಮಂಗಳೂರಿನ ಒಂದು ನಾಲ್ಕೈದು ಜನ ಮಕ್ಕಳಲ್ಲಿ ಸಿಕ್ಕಿದ್ರು ನಮಗೆ. ಹಾಗೆ ಒಂದು ಹನ್ನೆರಡು ಜನ ನಮ್ಮ ಕುಟುಂಬಸ್ಥರಲ್ಲಿ ಸೆಟ್ಲ್ ಆಗಿದ್ದಾರೆ. ಒಂದು ನೂರು ನೂರೈವತ್ತು ಕೋಟಿಗೆ ಬಾಳ್ತಾರೆ. ಕೇಳಿದೆ, ನೆಮ್ಮದಿ ಇದೆ ಕೇಳಿದೆ, ನೆಮ್ಮದಿ ಇಲ್ಲ. ನಿದ್ದೆ ಬರ್ತಾ ನಿದ್ದೆ ಬರ್ತಾ ಇಲ್ಲ. ಒಂದು ನಾಲ್ಕು ಗಂಟೆ ನಿದ್ರೆ ಮಾಡಬೇಕಾದ್ರೆ ನಿದ್ರೆ ಮಾತ್ರ ತಗೊಂಡು ನಿದ್ರೆ ಇದಾಗ್ತಕ್ಕಂಥ ದುಸಿ ತಂದುಕೊಂಡಿದ್ದಾರೆ. ನನ್ನ ಪ್ರೀತಿಯ ಸಹೋದರಿ ಪ್ರೀತಮಕ್ಕ ಭಾಳ ನೆಮ್ಮದಿಯಿಂದ ಬದುಕನ್ನು ಕಟ್ಟಿಕೊಂಡಿದ್ದಾರಲ್ಲ, ಅವರಿಗೆ ಸುಭಾಷಣೆ ಇರ್ಬೋದು, ಹಾಗೆ ಸುಶಾಂತ್ ರೈ ಅವರು ಇರ್ಬೋದು, ಹೀಗೆ ಒಳ್ಳೆಯ ಸಂಬಂಧ ಕೂಡಿ ಬಂದಿದೆಲ್ಲ, ಇದು ಇದಕ್ಕಿಂತ ಸೌಭಾಗ್ಯ ಇನ್ನೇನು ಬೇಕು? ಬದುಕಲ್ಲಿ ಮನುಷ್ಯ ಎರಡು ಸಂದರ್ಭಗಳಲ್ಲಿ ತನ್ನ ಬದುಕಿನ ಸಾರ್ಥಕತೆಯನ್ನು ಪಡಿತಾನಂತೆ. ತಾನು ನಿಕ್ಷೇಪಿಸಲ್ಪಟ್ಟಂಥ ವಿದ್ಯೆಯಿಂದ ತನ್ನ ಕಣ್ಣ ಮುಂದೆ ತನ್ನ ಶಿಷ್ಯನಾದವನು ಬೆಳಗಿದಾಗ, ತನಗಿಂತ ಎತ್ತರಕ್ಕೆ ಬೆಳೆದಾಗ ಗುರು ಆದವನು ತನ್ನ ಬದುಕಿನ ಸಾರ್ಥಕತೆಗಳಿಗೆ ಅನುಭವಿಸ್ತಾನಂತೆ. ತನ್ನ ಮಗ ಅಥವಾ ಮಗಳು ತನಗಿಂತ ಪ್ರತಿಷ್ಠಿತರಾದಾಗ, ತನಗಿಂತ ಎತ್ತರಕ್ಕೆ ಬೆಳೆದಾಗ, ಸಮಾಜದ ಮಾನ ಸನ್ಮಾನಕ್ಕೆ ಭಾಜನರಾದಾಗ ಆ ತಂದೆ ತಾಯಿ ತನ್ನ ಬದುಕಿನ ಸಾರ್ಥಕತೆಗಳಿಗೆ ಅನುಭವಿಸ್ತಾರಂತೆ. ಹಾಗಾಗಿ ಇವತ್ತು ಬದುಕೇ ಹೀಗೆ. ಅಪ್ಪಣ್ಣವರ ಬದುಕು ಅಂತ ಹೇಳಿದ್ರೆ ಒಂದು ರೀತಿ ತೆರೆದ ಪುಸ್ತಕ. ಹೇಳ್ತಾರೆ, ಸತ್ಯಂ ವದ ಧರ್ಮಂ ಚರ ಅಂತೇಳಿ. ಸತ್ಯವನ್ನೇ ಮಾತಾಡಬೇಕು, ಧರ್ಮವನ್ನೇ ಆಚರಣೆ ಮಾಡಬೇಕು ಅಂತೇಳಿ. ಆ ಮನುಷ್ಯ ಅದನ್ನು ಆಚರಣೆ ಮಾಡ್ತಾ ಮಾಡ್ತಾ ತೊಂಬತ್ತು ವರ್ಷಗಳ ಹೆಜ್ಜೆಯನ್ನು ಹಾಕಿದ್ರಲ್ಲ, ಹಾಗಾಗಿ ಅವರನ್ನು ಪಡೆದಂಥ ಈ ಊರು ಧನ್ಯ ಅಂತ ಭಾವಿಸ್ತೇನೆ, ಅವರನ್ನು ಪಡೆದಂಥ ಈ ಕುಟುಂಬ ಕೂಡ ಧನ್ಯ ಅಂತ ಭಾವಿಸ್ತೇನೆ. ಹಾಗಾಗಿ ಅವರ ಸಹವಾಸಕ್ಕೆ ಬಂದಂಥ ನಮ್ಮ ಬದುಕು ಕೂಡ ಧನ್ಯ ಅಂತ ಭಾವಿಸ್ತೇನೆ ನಾನು.
ಈ ಪಂಚಭೂತಗಳ ಸಂಗಾತ, ಬದುಕು ಆಶೀರ್ವಾದಗಳ ಸಂತೆ, ಭವನೆಗಳ ಬಗ್ಗಡ, ಬೇನೆಗಳ ತವರು ಅಂತಕ್ಕಂಥ ಮಾತನ್ನು ಹೇಳ್ತಾರೆ. ಹಾಗಾಗಿ ಡೇವಿಡ್ ಹಾರ್ಟ್ಮ್ಯಾನ್ ಅಂತಕ್ಕ ಚಿಂತಕ, ದಾರ್ಶನಿಕ ಒಂದು ಕಡೆ ಹೇಳ್ತಾನೆ, defeat the defeat, frustrate the frustration. And ಹಗಲಲ್ಲಿ ನನಗೆ ರಾಜಕೀಯದಲ್ಲಿ ಅನುಭವ ಇದೆ. ನಮ್ಮ ಬೇಂದ್ರೆಯವರು ಹೇಳ್ತಿದ್ರು, ಬೆಂದರೆ ಬೇಂದ್ರೆ ಆಗ್ತಾರೆ ಅಂತೇಳಿ. ರಾಜಕೀಯದಲ್ಲಿ ನನಗೂ ಅನುಭವ ಇದೆ. ಈ ಬದುಕು ನಮ್ಮನ್ನು ಅವಮಾನಿಸ್ತದೆ, ಈ ಬದುಕು ನಮ್ಮನ್ನು ಅನುಮಾನಿಸ್ತದೆ, ಕೊನೆಗೆ ಈ ಬದುಕು ನಮ್ಮನ್ನು ಸನ್ಮಾನಿಸ್ತದೆ. ಹೇಳ್ತಾರೆ, ಛಲದ ಬಲದಿಂದ ಸಾಧನೆ ಸಾಕ್ಷಾತ್ಕಾರ ಆಗಬೇಕು, ಸಾಧನೆ ಸಾಕ್ಷಾತ್ಕಾರ ಒಳಗಿನ ಬೆಳಕಿಗೆ ಪೂರಕ ಆಗಬೇಕು, ಒಳಗಿನ ಬೆಳಕು ಅದು ಹೊರಗಿನ ಯಾತ್ರೆಗೆ ಅದು ಪ್ರೇರಕ ಆಗಬೇಕಂತೆ. ಈ ನಿಟ್ಟಿನಲ್ಲಿ ಹೇಳ್ತಾರೆ, ವಿಶೇಷವಾಗಿ ನಾವು ಕನಸಿನ ಕನಸು ಕಂಡಂಥವರು, ಜಗತ್ತಿನ ಕಾಣಿಕೆಗಳಿಗೆ ಕಣ್ಣಾದಂಥವರು, ಜಗತ್ತಿನ ಸಾಹಸಗಳಿಗೆ ಏಣಿಯಾದಂಥವರು, ಪರಿತ್ಯಾಗದ ಪ್ರತಿಪಾದಕರು, ಜಗತ್ತಿನ ಭಾವಗಳಿಗೆ ತೆರೆದುಕೊಂಡಂಥವರು. ಅಂಥ ಒಂದು ಮಾದರಿ ವ್ಯಕ್ತಿತ್ವ ಸನ್ಮಾನ್ಯ ಅಪ್ಪಣ್ಣ ಹೆಗ್ಡೆಯವರು ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಹೇಳ್ತಾರೆ, ಪರಿಶ್ರಮ ಸದ್ದಿಲ್ಲದೆ ಸಾಗಬೇಕು, ಹಾಗೆ ಕಷ್ಟಗಳನ್ನು ಮೌನವಾಗಿ ದಾಟಬೇಕು, ಸಿಗುವ ಯಶಸ್ಸಿನ ಗುಟ್ಟು ಅದು ಜಗತ್ತಿಗೆ ಕೇಳಿಸುವಷ್ಟು ಜೋರಾಗಿರ್ಬೇಕಂತೆ. ಈ ನಿಟ್ಟಿನಲ್ಲಿ ನಾರದ ಮಹರ್ಷಿ ದಿಲೀಪ ಚಕ್ರವರ್ತಿ ಒಂದು ಪ್ರಶ್ನೆಯನ್ನು ಕೇಳ್ತಾರೆ. ಸಾಕ್ಷಾತ್ಕಾರ ಅಂತಕ್ಕಂಥ ಮಾತನ್ನು ಅಲ್ಲಿ ದಿಲೀಪ ಚಕ್ರವರ್ತಿ ಕೊಟ್ಟಂಥ ಒಂದು ಉತ್ತರ. ಈ ನಿಟ್ಟಿನಲ್ಲಿ ಹೇಳ್ತಾರೆ, ಇವತ್ತು ಬದುಕು ಹೇಗಿರಬೇಕು ಅಂತ ಹೇಳಿದ್ರೆ ಹೇಳ್ತಾರೆ, ಹಗಲು ನಾಲ್ಕು ಜಾವ ಅಶನಕ್ಕೆ ಕುದಿಯುವರು, ಇರುಳು ನಾಲ್ಕು ಜಾವ ವ್ಯಸನಕ್ಕೆ ಕುದಿಯುವರು, ಆಗಸ ನೀರೊಳಗಿದ್ದು ಬಾಯಾರಿಸತ್ತಂತೆ ತನ್ನ ಒಳಗಿರ್ಪ ಮಹಾ ಘನವನ್ನರಿಯರಂತಕ್ಕಂಥ ಮಾತನ್ನು ಹೇಳ್ತಾರೆ. ಮನುಷ್ಯ ಹುಡ್ತಾ ಹುಡ್ತಾ ವಿಶ್ವಮಾನವನಂತೆ. ಸುತ್ತಲ ಪರಿಸರದಿಂದ, ನಮ್ಮ ಸ್ನೇಹದಿಂದ, ನಮ್ಮ ಸಾಹಸದಿಂದ ನಾವು ಅಲ್ಪಮಾನವರಾಗ್ತಾ ಹೋಗ್ತಾವಂತೆ. ಹಾಗಾಗಿ ಹೇಳ್ತಾರೆ, ಮಾನವನಾಗಿ ಬಾನಿಗೆ ಏರಬೇಕು, ದಾನವರಾಗಿ ರಸಾತಳಕ್ಕೆ ಇಳಿಬೇಕಂತ ಸ್ನೇಹಿತರೆ. ಈ ನಿಟ್ಟಿನಲ್ಲಿ ಶ್ರೀಕೃಷ್ಣನ ಕರ್ಮ ಸಿದ್ಧಾಂತದಲ್ಲಿ ನಂಬಿಕೆ ಇಟ್ಟಂಥವ್ರು ನಾವು. ಧರ್ಮದ ಧಾತು ಕುಂದುತ್ತಿರುವ ಕಾಲಘಟ್ಟದಲ್ಲಿ, ಬದುಕಿನ ಎಲ್ಲ ಮುಖಗಳು ಕಾಲವಶವಾಗುತ್ತಿರುವ ಕಾಲಘಟ್ಟದಲ್ಲಿ ಬದುಕೆಂದರೆ ಏನು ಹಾಗೆಂದು ಕೇಳಿಕೊಳ್ಳುವ ವ್ಯವಧಾನವಿಲ್ಲ. ರಾಶಿ ರಾಶಿ ಭಾವಗಳ ವಿರೂಪ, ಬಣ್ಣ ಬದಲು, ಭಾವ ಬದಲು, ಸಾಸಿವೆಷ್ಟು ಸುಖಕ್ಕಾಗಿ ಸಾಗದಷ್ಟು ಪಡಿಪಾಟು ಸ್ನೇಹಿತರೆ. ಈ ಬದುಕು ಸಂಕಟಗಳ ಸಂತೆಯೂ ಅಲ್ಲ, ಸಂಭ್ರಮದ ಜಾತ್ರೆಯೂ ಅಲ್ಲ ಅಂತೆ. ಸಂಕಟದ ಸಂತೆಯನ್ನು ಜಾತಿ ದಾಟಿ ನಾವು ಸಂಭ್ರಮವನ್ನು ಹುಡುಕ್ಬೇಕಂತೆ. ಅಪ್ಪಣ್ಣ ಹೆಗ್ಡೆಯವರು ಆ ರೀತಿಯ ಬದುಕನ್ನು ಕಟ್ಟಿಕೊಂಡಂಥವ್ರು. ಈ ನಿಟ್ಟಿನಲ್ಲಿ ಸಂತನಂತೆ ಬದುಕುವವನಿಗೆ ಸಂಕಟವಿರದಂತೆ.
ತೃಷೆ ಇಲ್ಲದವ ಋಷಿಗೆ ಸಮಾನ ಅಂತ ಒಂದು ಮಾತನ್ನು ಹೇಳ್ತಾರೆ. ಒಂದು ಸಂಸಾರದಲ್ಲಿ ಇಟ್ಟು ಇದ್ದು ಇದ್ದುಕೊಂಡೇ ಈ ಸಮಾಜದ ಋಣವನ್ನು ತೀರ್ಸ ತೀರ್ಥ ಒಂದು ಊರಲ್ಲಿ ಹುಟ್ಟಬೇಕು, ಬೆಳಿಬೇಕಂದ್ರೆ ಯಾವುದೋ ಒಂದು ಋಣ ನಮ್ಮನ್ನು ಕಟ್ಟಿ ಆಗ್ತದಂತೆ. ನನಗೆ ಗೊತ್ತಿಲ್ಲ, ನಾನು ದೂರದ ಬಳ್ಳಾರಿಲಿ ಇದ್ದಂಥವನು. ಹೀಗೆ ಯಾವುದೋ ಒಂದು ಕಾರ್ಯಕ್ರಮ ಕರೆದ್ರೆ ಬಂದು ಹೋಗ್ತಾ ಇದ್ದೆ. ವಿಠಲ ಹೆಗ್ಡೆ ವಿಠಲಣ್ಣವ್ರ ಮುಂದೆ ಇದ್ದಾರೆ, ಅಲ್ಲಿ ನಮ್ಮ ರಾಜೇಶಣ್ಣ ಇದ್ದಾರೆ, ತುಂಬ ಜನ ಬಂಧುಗಳು, ಸ್ನೇಹಿತರು ನೀವೆಲ್ಲ ಇದ್ದೀರಿ. ಗೊತ್ತಿಲ್ಲ ಯಾವ ಋಣ ನಮ್ಮನ್ನು ಕಾಡ್ತಿದ್ದು ಗೊತ್ತಿಲ್ಲ ನನಗೆ. ರಾಜಕೀಯಕ್ಕೆ ಬಂದೆ. ಹೇಳ್ತಾರೆ, ಹೆತ್ತ ಸೂತಕವು ಹತ್ತು ದಿನ ಪರ್ಯಂತ, ಸತ್ತ ಸೂತಕವು ಹನ್ನೊಂದು ದಿವಸ, ಮತ್ತಿರುಣ ಸೂತಕವು ಜನ್ಮ ಜನ್ಮಾಂತರದಿ, ಎತ್ತ ಹೋದರೂ ಬಿಡದು ಬೆನ್ನತ್ತಿ ಬೋದೇನೋ ಅಂತೆ. ಬಹುಶಃ ಯಾವುದೋ ಋಣ ನಮ್ಮನ್ನು ಕಟ್ಟಿ ಆಗ್ತದೆ. ಅದೇ ಋಣ ನಾನು ಇವತ್ತು ಬಹುಶಃ ಅಪ್ಪಣ್ಣ ಹೆಗ್ಡೆಯವರಿಗೆ ಕರ್ಕೊಂಡು ಬಂದಿನಿ ಅಂತ ನಾನು ಭಾವಿಸ್ತೇನೆ. ಆತ್ಮೀಯರೇ, ಈ ನಿಟ್ಟಿನಲ್ಲಿ ಹಣದ ದೃಷ್ಟಿಯಲ್ಲಿ ಶ್ರೀಮಂತನಾಗುವುದಕ್ಕೂ ಬದುಕನ್ನೇ ಶ್ರೀಮಂತವಾಗಿಸುವುದಕ್ಕೂ ಬಹಳ ವ್ಯತ್ಯಾಸ ಇದ್ದಂತೆ. ನಾವು ಜಗತ್ತಿಗಾಗಿ ಅಲ್ಲ, ಜಗದೀಶನಿಗಾಗಿ ಬದುಕಬೇಕಂತೆ. ಹೇಳ್ತಾರೆ, finally we are answerable to our ಆತ್ಮ ಅಂತೇಳಿ. ಕೊನೆಗೆ ನಮಗೆ ಆತ್ಮ ಕೇಳ್ತಂತೆ, whether you lead a rightful life or wrongful life ಅಂತೇಳಿ. We must be able to answer, yes, I lived a rightful life ಅಂತೇಳಿ. ಅದು ಶಾಸಕ ಇರ್ಬೋದು, ಅಧಿಕಾರಿ ಇರ್ಬೋದು, ಅದೊಬ್ಬ ಸತಿ ಇರ್ಬೋದು, ಪತಿ ಇರ್ಬೋದು, ಯಾವುದೇ ನಾಗರಿಕ ಇರ್ಬೋದು. ಸಮರ್ಥವಾಗಿ ನಮ್ಮ ಆತ್ಮಕ್ಕೆ ನಾವು ಉತ್ತರ ಕೊಡ್ತಾ ಕೊಡ್ತಾ ನಾವು ಬದುಕನ್ನು ನಾವು ಮುಗಿಸ್ಬೇಕಂತೆ. ಹಾಗಾಗಿ ಹೇಳ್ತಾರೆ, ನಯತಿ ಇತಿ ಜೀವನ ಅಂತೇಳಿ. ಅಂದರೆ ಎಲ್ಲರ ಬದುಕೊಂದು ಯಾತ್ರೆ ಅಂತೆ. ತಲೆ ಹೋಗುವ ದಾರಿ ನಿರ್ಧರಿಸಬೇಕು, ಮನಸ್ಸು ಒಪ್ಪಬೇಕು, ಶಾಸ್ತ್ರ ಸಮ್ಮತಿಸಬೇಕು, ಗುರು ಹಿರಿಯರು ಕೈ ಹಿಡಿದು ಮುನ್ನಡೆಸಬೇಕಂತೆ. ಅಪ್ಪಣ್ಣ ಹೆಗ್ಡೆಯವರ ಬದುಕನ್ನು ನೋಡಿದಾಗ ನಮಗಿದೆಲ್ಲ ನೆನಪಿಗೆ ಬರ್ತದೆ. ಹಾಗಾಗಿ ಖಂಡಿತವಾಗಿಯೂ ಅವರ ಒಳ್ಳೆಯತನ ನಮ್ಮ ಬುದ್ಧಿ, ಭಾವ ಮತ್ತು ಬದುಕನ್ನು ಪ್ರಭಾವಿಸಿದೆ. ಅವರ ಬದುಕು ಧರ್ಮಾಧಾರಿತ ಮತ್ತು ಮಾನವತೆ ಆಧಾರಿತ ಎನ್ನುವುದರಿಂದಲೇ ಅದು ವಂದನಾರ್ಹ ಮತ್ತು ಗೌರವಾರ್ಹ ಎನ್ನುವಂಥ ಮಾತನ್ನು ಹೇಳ್ತಾ, ಅವರ ಬದುಕಿನ ರೀತಿಗೆ ನಮ್ಮೆಲ್ಲರ ನಮನ ಎನ್ನುವಂಥ ಮಾತನ್ನು ಹೇಳ್ತಾ ಹೇಳ್ತಾರೆ, ಈಶಾವಾಸಂ ಇದಂ ಸರ್ವಂ ಅಂತೇಳಿ. ಅಂದರೆ ದೇಹವೇ ಒಂದು ದೇಗುಲವಾದಾಗ ಈ ಸ್ಥಿತಿಗೆ ಮನುಷ್ಯ ಬರ್ತಾನಂತೆ. ತನುವನ್ನು ಪೀಠವನ್ನಾಗಿಸಿ, ಮನವನ್ನು ಮಂಟಪವನ್ನಾಗಿಸಿ, ಕೈ ಬೆರಳುಗಳನ್ನೇ ಕದಳಿಯನ್ನಾಗಿಸಿ, ಕೊರಳನ್ನೇ ಶಂಖವನ್ನಾಗಿಸಿ, ನೇತ್ರಗಳನ್ನೇ ಜ್ಯೋತಿಯನ್ನಾಗಿಸಿ, ಕೈಗಳನ್ನೇ ಚಾಮರವನ್ನಾಗಿಸಿ, ನಮ್ಮೊಳಗಿನ ನಾನು ಎನ್ನುವುದನ್ನು ನೈವೇದ್ಯವನ್ನಾಗಿಸಿದಾಗ ಈ ನಾಡಿನಲ್ಲಿ ಯಮನು ರಾಮನಾಗಬಲ್ಲ, ಜೀವನು ದೇವನಾಗಬಲ್ಲ, ಮಾನವ ಮಾಧವನಾಗಬಲ್ಲ ಎಂದು ಭರವಸೆಯನ್ನು ಕೊಟ್ಟಿದ್ದಾರೆ. ಆತ್ಮೀಯರೇ, ಶಾಸ್ತ್ರ ಒಂದು ಕಡೆ ಬಹಳ ಸುಂದರವಾಗಿ ಹೇಳ್ತದೆ, ಅನಿತ್ಯಾನಿ ಶರೀರಾನಿ ವಿಭವೋ ನೈವ ಶಾಶ್ವತಃ ನಿತ್ಯಂ ಸನ್ನಿಹಿತೋ ಮೃತ್ಯು ಕರ್ತವ್ಯವೋ ಧರ್ಮ ಸಂಗ್ರಹ ಕರ್ತವ್ಯವೋ ಧರ್ಮ ಸಂಗ್ರಹ ಎನ್ನುವ ಮಾತನ್ನು ಆ ಶಾಸ್ತ್ರ ಒಂದು ಕಡೆ ಹೇಳ್ತದೆ. ಬಹುಶಃ ಅಪ್ಪಣ್ಣ ಹೆಗ್ಡೆಯವರು ಧರ್ಮ ಬಿಟ್ಟು ಅಧರ್ಮವನ್ನು ಎಲ್ಲೂ ಆಚರಣೆ ಮಾಡಿಲ್ಲ. ಆ ಕಾರಣಕ್ಕಾಗಿ ಈ ಮಾನ ಸನ್ಮಾನಗಳು ಅವರು ಸಲ್ಲ ಸಲ್ಲುವಂಥದ್ದು ಸಮರ್ಥನೀಯ ಅಂತ ನಾನು ಭಾವಿಸ್ತೇನೆ. ಹಾಗಾಗಿ ಇವತ್ತು ನಾನು ಹೇಳುವಂಥ ಇಷ್ಟೇ, ಭಾಳ ದೊಡ್ಡ ಕುಟುಂಬ ಅವ್ರದ್ದು, ನೆಮ್ಮದಿಯ ನೆರಳು ಅವರ ಮನೆಯಂಗಳವನ್ನು ಕಾಯುವಂತಾಗಲಿ, ಬದುಕಿನ ಯಶಸ್ಸಿನ ಕೀರ್ತಿ ಧ್ವಜ ಕೆಳಗಿಳಿಯದಂತೆ ಆ ದೈವ ಹರಸಲಿ ಎನ್ನುವಂಥ ಮಾತನ್ನು ಹೇಳ್ತಾ, ಶತಂ ಜೀವ ಶರದೋ ವರ್ಧಮಾನ ಎನ್ನುವ ರೀತಿಯಲ್ಲಿ ನೂರು ವರ್ಷಗಳ ಆರೋಗ್ಯಪೂರ್ಣ ಆಯುಷ್ಯವನ್ನು ಆ ಭಗವಂತ ಅವರಿಗೆ ಕೊಡಲಿ ಎನ್ನುವಂಥ ಮಾತನ್ನು ಹೇಳ್ತಾ ಬಹಳ ಪ್ರೀತಿಯಿಂದ ಇಲ್ಲಿ ಬರಮಾಡಿಕೊಂಡಿದ್ದೀರಾ. ವೇದಿಕೆ ಮುಂದೆ ತುಂಬ ಜನ ನನಗಿಂತ ಯೋಗ್ಯರು ಪ್ರಾಜ್ಞರು ನೀವೆಲ್ಲ ಇದ್ದೀರಿ. ಹೇಳ್ತಾರೆ, ಅರಿತವರ ಜೊತೆಯಲ್ಲಿ ಇರುತ್ತಿರಲು ಅನುದಿವಸ ಹೊರೆಯಾಗದಿ ಬದುಕು ಭುವನದಲ್ಲಿ, ದೊರೆತ ಭಾಗ್ಯಗಳೆಲ್ಲ ನೊರೆಯ ಬುರುಜುಗಳೆಲ್ಲ ತೊರೆಯಾಳಗರಬಹುದು ತಿಳಿದು ನೋಡಿ ಎನ್ನುವಂತೆ ಇಂಥ ಸಜ್ಜನರ ಕೂಟ ನಮ್ಮ ಬದುಕೊಂದಿಷ್ಟು ಸಂಭ್ರಮವನ್ನು ಸಂತಸ ಕೊಡ್ತಂತೆ. ಈ ಸಂಭ್ರಮ ತಮ್ಮೆಲ್ಲರ ಬದುಕಿನ ಹಾಡಿನ ನಿತ್ಯ ಪಲ್ಲವಿ ಆಗಬೇಕು. ಮತ್ತೆ ಮತ್ತೆ ಈ ಐಭೋಗ ವೈಭವ ತಮ್ಮ ಬದುಕಿನಲ್ಲಿ ಅನ್ನು ರಣಿಸುವಂತೆ ಮಾಡಬೇಕು ನನ್ನ ಪ್ರಾರ್ಥನೆಯೊಂದಿಗೆ ಭಾಳ ಅನುಪಮಕ್ಕ ಮತ್ತು ಅವರ ಇಡೀ ಕುಟುಂಬದವರು ಭಾಳ ಪ್ರೀತಿಯಿಂದ ಇಲ್ಲಿ ಬರಮಾಡಿಕೊಂಡಿದ್ದೀರಿ. ಹೇಳ್ತಾರೆ, ಧರ್ಮಲೀಲೆಯು ಕಾಣೆ, ಕರ್ಮಜಾಲವು ಕಾಣೆ, ಅದು ಬುದ್ಧಿ ಆಚೆಗಿನ ಮಾತು, ಭವದಲ್ಲಿ ಕಾಣೆ ಪ್ರೀತಿ ಅಂತ ವಸ್ತುವಂತೆ ಎನ್ನುವಂತೆ ನಿಮ್ಮೆಲ್ಲರ ಪ್ರೀತಿಗೆ ಮತ್ತೆ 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 ಚಿರಋಣಿ ಅಂತ ಮಾತನ್ನು ಹೇಳ್ತಾ ಮಾತನ್ನು ಮುಗಿಸ್ತೇನೆ. ನಮಸ್ಕಾರ.
ನಾವು ಅವರನ್ನು ಇಲ್ಲಿ ವೇದಿಕೆಯಲ್ಲಿ ಇಷ್ಟರವರೆಗೂ ಕಂಡಿದ್ದರು. ಇವತ್ತಿನ ದಿನ ಅನಾರೋಗ್ಯದ ಒಂದು ಸ್ವಲ್ಪ ಒಂದು ನೆಪದಿಂದ ಕಾಣದಂತಾಗಿದ್ದು ನಮಗೆ ಬಹಳ ಒಂದು ಸ್ವಲ್ಪ ಸಂಕೋಚ ಮತ್ತು ಬೇಸರದ ಸಂಗತಿ. ಯಾಕಂದರೆ ವಯೋಸಹಜ, ಆದರೂ ನಮ್ಮ ಅಪ್ಪಣ್ಣ ಹೆಗ್ಡೆಯವರಂದು ಕೂಡಲೇ ಅವರು ವೇದಿಕೆಯಲ್ಲಿ ಯಾವುದೇ ಒಂದು ಈ ಸುತ್ತಮುತ್ತಿನ ಸಮಾರಂಭದಲ್ಲಿ ನಮ್ಮನ್ನು ಕಣ್ಮಣಿಯಾಗಿ ಕಾಣುತ್ತಿರುವುದು ಇವತ್ತು ಅವರ ಒಂದು ಈ ಒಂದು ಇಳಿಯ ವಯಸ್ಸಿನ ಆರೋಗ್ಯದಲ್ಲಿ ಇನ್ನೂ ಹೆಚ್ಚಿನ ಒಂದು ಆರೋಗ್ಯದ ಅವರ ಒಂದು ಅಭಿವೃದ್ಧಿ ಕಾಣುವಂತಾಗಲಿ ಎಂದು ಮೊದಲು ನಾನು ಆರಾಧ್ಯ ದೈವ ಮಹಾಗಣಪತಿ ದೇವರನ್ನು ಪ್ರಾರ್ಥಿಸುತ್ತಾ, ಅಲ್ಲದೆ ಇವತ್ತಿನ ಈ ಶುಭ ಸಮಾರಂಭ ಅವರದ್ದೇ ಆದ ಆ ನಿಲುವುಗಳಿಗೆ ಸರಿಯಾದ ಒಂದೊಂದು ಕಾರ್ಯಕ್ರಮ. ಯಾಕೆ ನಮ್ಮ ಈ ಪ್ರತಿಷ್ಠಾನ ಅಂತ ಹೇಳುವುದು ಅವರ ಒಂದು ಅಭಿರುಚಿಗೆ ಸರಿಯಾಗಿ ಅದಕ್ಕೆ ಸರಿಯಾಗಿ ಆ ಕಾರ್ಯಕ್ರಮಗಳನ್ನು ನಿರೂಪಿಸುತ್ತಾ ಸಮಾಜದಲ್ಲಿ ಬಿಂಬಿಸುತ್ತಿರುವುದು ನಮ್ಮೆಲ್ಲರಿಗೂ ಒಂದು ಸಂತೋಷದಾಯಕ ವಿಷಯ. ಯಾಕಂದರೆ ಸಮಾಜದಲ್ಲಿ ಪ್ರತಿಯೊಂದು ಪ್ರತಿಯೊಬ್ಬ ವ್ಯಕ್ತಿಯೂ ಶ್ರೇಷ್ಠನೇ. ವಿವೇಕಾನಂದರು ಹೇಳಿದ್ದು ಅದೇ ರೀತಿ, each soul is potentially divine ಅಂತ. ಶ್ರೀಕೃಷ್ಣ ಭಗವದ್ಗೀತೆಯಲ್ಲಿ ಹೇಳಿದ್ದು ಅದೇ, ಮಮ ಆತ್ಮ ಸರ್ವಭೂತಾತ್ಮ ಅಂತ. ಹಾಗಾದರೆ ನಾವು ಸಮಾಜದಲ್ಲಿ ಎಲ್ಲರನ್ನೂ ಒಂದೇ ರೀತಿ ನೋಡಲಿಕ್ಕಾಗತ್ತಾ? ಇಲ್ಲ. ಅದೇ ಭಗವಂತನ ವಿಭೂತಿ ರೂಪ ಅದು ಎಲ್ಲಿ ಪ್ರ ಹೆಚ್ಚು ಪ್ರಕಟ ಆಗತ್ತೆ, ಯಾವ ಜೀವರಲ್ಲಿ ಪ್ರಕಟ ಆಗತ್ತೆ? ಶಿಕ್ಷಣ ಮತ್ತು ವೈದ್ಯಕೀಯದಲ್ಲಿ ಹೆಚ್ಚಿನ ಆಸಕ್ತಿಯಿಂದ ತನ್ನವನ್ನು ತನ್ನ ಜೀವನವನ್ನು ತೊಡಗಿಸಿಕೊಂಡು ಸಮಾಜ ಕಲ್ಯಾಣಕ್ಕಾಗಿ ಆ ಒಂದು ಧ್ಯೇಯದಿಂದ ಬದುಕುವ ವ್ಯಕ್ತಿ ಯಾರೋ ಅಂಥವರಲ್ಲಿ ನಾವು ಇವತ್ತು ಆ ದೈವಿ ಸ್ವರೂಪವನ್ನು ಕಾಣುವಂಥ ಆ ಒಂದು ವ್ಯಕ್ತಿತ್ವ ನಮ್ಮ ಅಪ್ಪಣ್ಣ ಹೆಗ್ಡೆಯವರಲ್ಲಿ ನಾವು ಇವತ್ತು ಕಾಣಬಹುದು. ಯಾಕೆ ಅವರು ರಾಜಕೀಯದಲ್ಲಿಯೂ ಇರ್ಬೋದು, ಅಥವಾ ಸಮಾಜದಲ್ಲಿ ಬೇರೆ ಬೇರೆ ಇರ್ಬೋದು, ಅಥವಾ ಧಾರ್ಮಿಕ ಸಾಂಸ್ಕೃತಿಕ ಯಾವುದೇ ಒಂದು ಸಮಾರಂಭ ಅಥವಾ ಅಲ್ಲಿ ತೊಡಗಿಸಿಕೊಳ್ಳುವುದು ಅವರ ಒಂದು ಇವತ್ತಿನ ದಿನದ ಒಂದು ಸಾಮಾಜಿಕ ಒಂದು ಅಭ್ಯಾಸ ಹವ್ಯಾಸ. ಆದರೆ ಆ ಮನು ಯಾವ ಮನುಷ್ಯನಲ್ಲಿ ಆ ಶಿಕ್ಷಣಕ್ಕೆ ಮತ್ತು ವೈದ್ಯಕೀಯ ಇವೆರಡಕ್ಕೆ ಹೆಚ್ಚಿನ ಆದ್ಯತೆ ಎಲ್ಲಿ ಕಂಡುಬರುತ್ತದೆ ಅದಂಥ ಆ ಒಂದು ಧ್ಯೇಯವನ್ನು ನಮ್ಮ ಅಪ್ಪಣ್ಣ ಹೆಗ್ಡೆಯವರಲ್ಲಿ ನಾವು ನೋಡ್ಬೋದು. ಅದರಿಂದಾಗಿ ಅವರು ಇವತ್ತಿನ ದಿನ ಸಮಾಜದಲ್ಲಿ ಈ ರೀತಿಯಾಗಿ ಒಂದು ಮಿಂಚಲಿಕ್ಕೆ ಕಾರಣ ಆಗಿದೆ. ಅವರ ಒಂದು ಈ ಬದುಕು ಇನ್ನು ನಾವು ಹೆಚ್ಚಿಗೆ ಒಂದು ಒಂದು ಅವರ ರೀತಿಯಲ್ಲಿ ಹೇಳುವುದಾದರೆ ಅವರು ನಮ್ಮ ತೊಡಗಿಸಿಕೊಂಡಂಥ ರೀತಿಯಲ್ಲಿಯೇ ನಾವು ಅವರನ್ನು ಈ ಪ್ರತಿಷ್ಠಾನದ ಮೂಲಕ ಅವರ ಒಂದು ಕಾರ್ಯಕಲಾಪಗಳು ನೆರವೇರಬೇಕು ಅಂತ ನಮ್ಮೆಲ್ಲರ ಆಶಯ. ಅದೇ ರೀತಿ ನಮ್ಮ ಈ ಅಪ್ಪಣ್ಣ ಹೆಗ್ಡೆ ಪ್ರತಿಷ್ಠಾನ ಅವರ ಒಂದು ಯಾವುದೋ ಯಾವ ಒಂದು ಧ್ಯೇಯವಾಕ್ಯ ಅಥವಾ ಅವರ ಒಂದು ಯಾವ ಮನಸ್ಸಿನ ಒಂದು ಇಷ್ಟ ಅದೇ ಅದೇ ರೀತಿ ಪ್ರತಿಬಿಂಬಿಸುತ್ತಿರುವುದು. ಯಾಕೆ ಇವತ್ತಿನ ದಿನ ಇಲ್ಲಿ ಶೈಕ್ಷಣಿಕವಾಗಿ ದತ್ತಿನಿಧಿಯಿಂದ ಬೇರೆ ಬೇರೆ ರೀತಿಯಲ್ಲಿ ಈವಾಗಲೇ ನಮ್ಮ ಕಿಶನ್ ಹೆಗ್ಡೆ ಅವರು ಹೇಳಿದ ಹಾಗೆ ಅವರು ವ್ಯಯಿಸುವ ರೀತಿ ನೋಡಿದರೆ ನಮ್ಮಂಥ ದೊಡ್ಡ ದೇವಸ್ಥಾನದವರಿಗೂ ಕಷ್ಟ ಆಗುತ್ತೆ ಅಂಥ ರೀತಿಯಲ್ಲಿ ಅವರು ಪ್ರಾಸ್ತಾವಿಕದಲ್ಲಿ ಹೇಳಿದ್ದಾರೆ. ಇನ್ನು ವೈದ್ಯಕೀಯವಾಗಿ ಅದಲ್ಲದೆ ಇನ್ನು ಕೃಷಿ, ಎಲ್ಲಿ ಕೃಷಿ ಕೃಷಿಯಲ್ಲಿ ಇವತ್ತು ನಮ್ಮ ದೇವ ದೇಶ ಯಾವ ರೀತಿಯಲ್ಲಿ ಹಿಂದುಳಿದಿದೆ ಒಂದು ಲೆಕ್ಕದಲ್ಲಿ. ಯಾಕೆ ನಾವು ಇವತ್ತು ಯಾವುದನ್ನು ಲಾಭದಾಯಕ ದೃಷ್ಟಿಯಿಂದ ನೋಡ್ತಾ ಉಂಟು. ಆ ಲಾಭದಾಯಕ ದೃಷ್ಟಿ ಅಲ್ಲದೆ ನಮ್ಮ ನಮ್ಮಲ್ಲಿ ಸಾಮಾಜಿಕವಾ ಸಾಮಾಜಿಕವಾಗಿ ನಾವು ಅದನ್ನು ಆದಷ್ಟು ಈ ಒಂದು ಕೃಷಿ ಮತ್ತು ಹೈನುಗಾರಿಕೆ ಅದನ್ನು ನಾವು ಇವತ್ತು ಲಾಭದಾಯಕ ದೃಷ್ಟಿಯಿಂದ ಅಲ್ಲದೆ ಬೇರೆ ಯಾವುದು ಸಾಂಪ್ರದಾಯಿಕ ಮತ್ತು ದೇಶದ ಒಂದು ದೃಷ್ಟಿಯಿಂದ ನಾವು ನೋಡಬೇಕಾದ ಇವತ್ತಿನ ಒಂದು ಸಂದರ್ಭ. ಅದಕ್ಕೆ ಸ ಪೂರಕವಾಗಿ ನಮ್ಮ ಈ ಪ್ರತಿಷ್ಠಾನ ಇವರು ನಡೆಸಿಕೊಂಡ ಈ ಕೃಷಿ ಪ್ರತಿಷ್ಠಾನ ಅನ್ನೋದು ತುಂಬ ಒಂದು ಮೆಚ್ಚತಕ್ಕ ವಿಷಯ ಮತ್ತು ಮಾರ್ಗದರ್ಶಕವೂ ಹೌದು. ನಮ್ಮ ಈ ಪ್ರತಿಷ್ಠಾನದಿಂದ ಇನ್ನೂ ಹೆಚ್ಚಿನ ಒಂದು ಇದೇ ರೀತಿಯ ನಮ್ಮ ಅಪ್ಪಣ್ಣ ಹೆಗ್ಡೆಯವರ ಧ್ಯೇಯವಾಕ್ಯದಂತೆ ಹೆಚ್ಚು ಹೆಚ್ಚು ರೀತಿಯಲ್ಲಿ ಈ ಮ ಈ ಒಂದು ಅವರ ಆಶೆ ಆಶ್ ಆಕಾಂಕ್ಷೆಗಳು ಪ್ರತಿಬಿಂಬಿಸಲಾಗಲಿ ಎಂದು ನಾನು ಆರಾಧ್ಯ ಮೂರ್ತಿ ಮಹಾಗಣಪತಿ ದೇವರನ್ನು ಪ್ರಾರ್ಥಿಸುತ್ತಾ.
ಇವತ್ತು ತುಂಬ ಖುಷಿ ಆಗ್ತಿದೆ. ಯಾಕೆ ಕೇಳಿದರೆ ಅನುಪಮ ಮೇಡಮ್ ಅವರು ನನಗೆ ಫೋನ್ ಮಾಡಿದರು.
ಹೀಗೆ ಒಂದು ನಾವು ಕೃಷಿ ಪ್ರಶಸ್ತಿ ಕೊಡ್ತಾ ಇದ್ದೇವೆ, ನೀವು ಅದಕ್ಕೆ ಬರಲೇಬೇಕು ಅಂತ ಹೇಳುವಂಥ ಒತ್ತಡವನ್ನು ಹಾಕಿದರು. ತದನಂತರದಲ್ಲಿ ದಿನಾ ಫೋನ್ ಮಾಡ್ತಾರೆ ಪಾಪ ಅನುಪಮ ಮೇಡಮ್ನವರು. ನಾನು ದೂರದ ಕುಂದಾಪುರಕ್ಕೆ ಬರ್ತೇನೆ, ಕೃಷಿ ಕಾರ್ಯಕ್ರಮಗಳಿಗೆ ಎಲ್ಲದಕ್ಕೂ ಬರ್ತೇವೆ, ಆದರೆ ಅವರ ಕುಟುಂಬದ ಬಗ್ಗೆ ನನಗೆ ಏನೂ ಗೊತ್ತಿಲ್ಲ. ಆದರೂ ಇವತ್ತು ಬಂದೆ, ತುಂಬ ಖುಷಿಯಾಯಿತು. ನನಗೆ ಪ್ರಶಸ್ತಿ ಬಂದಿರೋದು ಖುಷಿಯಲ್ಲ, ನಿಮ್ಮನ್ನೆಲ್ಲ ನೋಡಿ ಈ ಒಂದು ವೇದಿಕೆಯಲ್ಲಿ ನೀವು ಗೌರವಿಸಿದಿರಲ್ಲ, ಇದು ತುಂಬ ಖುಷಿ. ಯಾಕೆ ಹೇಳಿದರೆ ನಾನು ಎರಡು ಸಾವಿರದ ಹತ್ತರಲ್ಲಿ ಎರಡು ಸಾವಿರದ ಏಳು ಕೃಷಿ ಪಂಡಿತ ಮತ್ತು ರಾಷ್ಟ್ರ ಪ್ರಶಸ್ತಿನೂ ನನಗೆ ಬಂದಿದೆ. ರಾಷ್ಟ್ರೀಯ ಸಾಧನಾಶೀಲ ಕೃಷಿ ಪ್ರಶಸ್ತಿ ಡೆಲ್ಲಿಯಲ್ಲಿ ಸಿಕ್ಕಿದ್ದು. ಮುಂಚಿನ ದಿನ ಕೃಷಿ ಪಂಡಿತ ಸಿಕ್ಕಿತ್ತು, ಎರಡನೇ ದಿನ ಡೆಲ್ಲಿಗೆ ಅವರೇ ಫ್ಲೈಟಲ್ಲಿ ಕರ್ಕೊಂಡೋಗಿ ಅಲ್ಲಿ ಕೊಟ್ಟರು. ನನಗೆ ಅದರಲ್ಲಿ ಖುಷಿ ಆಗಲಿಲ್ಲ ಅಲ್ಲಿ, ಯಾಕೆಂದರೆ ನಾನು ಒಬ್ಬನೇ ಹೋದ್ದು, ಬೇರೆ ಯಾರೂ ನೋಡಲಿಲ್ಲ. ಯಾಕಂದರೆ ನಮ್ಮ ಊರಿನವ್ರು ಯಾರೂ ಇರಲಿಲ್ಲ, ಬೇರೆ ಬೇರೆ ರಾಜ್ಯದವರೆಲ್ಲ ಇದ್ದದ್ದು. ಇವತ್ತು ಆದ್ದರಿಂದ ನಮ್ಮವರೆಲ್ಲ ಇದ್ದೀರಾ, ಆದ್ದರಿಂದ ತುಂಬ ಖುಷಿ ಕೊಟ್ಟಿದೆ ಈ ಕಾರ್ಯಕ್ರಮ ಅಂತ ಹೇಳಲಿಕ್ಕೆ. ಈಗ ನಮ್ಮವರು ಸಹ ಕೆಲವು ಜನ, ನಾಲ್ಕೈದು ಜನ ನನಗೆ ಆಕಸ್ಮಿಕವಾಗಿ ಅವರು ಇಲ್ಲಿ ಸಿಕ್ಕಿದ್ದು, ಯಾಕಂದರೆ ಹೇಳದೆ ಕೇಳದೆ ಅವರು ಇಲ್ಲಿ ಬಂದುಬಿಟ್ಟಿದ್ದಾರೆ. ಭಾರಿ ಖುಷಿ ಆಯಿತು. ಬಂಧುಗಳೇ, ಒಂದು ನೆನಪಿಡಿ, ಪ್ರಶಸ್ತಿಗಾಗಿ ನಾನು ಕೃಷಿ ಮಾಡಿದ್ದಲ್ಲ, ನೀವು ಅದನ್ನು ಕೃಷಿ ಮಾಡಬೇಡಿ. ಆದರೆ ನಾನು ಪದವಿ ಮುಗಿದ ತಕ್ಷಣ ಏನು ಮಾಡಿದೆ ಕೇಳಿದರೆ, ಕೃಷಿ ಇತ್ತು ನಮ್ಮಲ್ಲಿ, ಕೃಷಿಯನ್ನು ಉಳಿಸಿ ಬೆಳೆಸುವುದು ಹೇಗೆ, ಅದರ ಸಮಸ್ಯೆಗಳು ಏನು, ಇದರ ಬಗ್ಗೆ ತಿಳುವಳಿಕೆ ಮೂಡಿತು. ಮಾತ್ರ ಅಲ್ಲ, ಇದರ ಬಗ್ಗೆ ಜಾಗೃತಿ ಮೂಡಿಸಬೇಕಂತ ಹೇಳುವ ದೃಷ್ಟಿಯಲ್ಲಿ ನಾವು ವಿವಿಧ ಸಂಘಟನೆಗಳಲ್ಲಿ, ಮೊದಲಿಗೆ ಭಾರತೀಯ ಕಿಸಾನ್ ಸಂಘ ಇತ್ತು, ನಾವು ಮತ್ತೆ ಉಡುಪಿ ಜಿಲ್ಲಾ ಕೃಷಿಕ ಸಂಘ ಅಂತ ಮಾಡಿತ್ತು, ಇದರಲ್ಲಿ ಕೆಲಸ ಮಾಡಲಿಕ್ಕೆ ಶುರು ಮಾಡಿತ್ತು. ರೈತರ ಸಮಸ್ಯೆಗಳ ಬಗ್ಗೆ ಕೂಲಂಕುಷವಾಗಿ ನಾವು ಮನಗಂಡು ಈ ಸಮಸ್ಯೆಗೆ ಹೇಗೆ ಪರಿಹಾರ ಅಂತ ಹೇಳುವಂಥ ದೃಷ್ಟಿಯಲ್ಲಿ ಕೆಲಸ ಮಾಡಿದವಾಗ ನನಗನಿಸಿದ್ದು ಲಾಭದಾಯಕ ಕೃಷಿಯ ಬಗ್ಗೆ. ವೈಜ್ಞಾನಿಕ ಕೃಷಿಯೂ ಆಗಿರ್ಬೋದು, ಲಾಭದಾಯಕ ಕೃಷಿ ಇರ್ಬೋದು, ಆದರೆ ಹೇಗೆ ನಾವು ಕೃಷಿಯನ್ನು ಲಾಭದಾಯಕವಾಗಿ ಮಾಡಬಹುದು ಅನ್ನೋ ಬಗ್ಗೆ ಸ್ವಲ್ಪ ಹೆಚ್ಚು ಒತ್ತಾಸೆಯನ್ನು ತೋರಿಸಿದ್ರಿಂದ ನನ್ನ ಕೃಷಿಯಲ್ಲಿ ಅಳವಡಿಸಿಕೊಳ್ಳಿಕ್ಕೆ ಸಾಧ್ಯತೆವಾಯಿತು. ನಾವು ಮುಂಚೆ ಭತ್ತ ಮಾತ್ರ ಮಾಡ್ತಾ ಇತ್ತು, ನಂತರ ಏನು ಸಕ್ಕರೆ ಕಾರ್ಖಾನೆ ಸ್ಟಾರ್ಟ್ ಆಯಿತು, ಅಲ್ಲಿ ಕಬ್ಬು ಬೆಳೆಸಿತು, ತದನಂತರದಲ್ಲಿ ಅಡಿಕೆ ತೋಟ ಮಾಡಿತ್ತು, ಬಾಳೆ ತೋಟ ಮಾಡಿತ್ತು, ವೆನಿಲ್ಲಾ ಮಾಡಿತ್ತು, ಹೀಗೆ ಬೆಳೆಗಳನ್ನೆಲ್ಲ ನಾವು ವಿಸ್ತರಿಸ್ತಾ ಹೋಯಿತು. ಇವತ್ತು ನನ್ನ ಹತ್ರ ಹದಿನೈದು ಸಾವಿರ ಮಾಂಸದ ಕೋಳಿಗಳಿದ್ದಾವೆ, ಬ್ರಾಯ್ಲರ್ಸ್. ಅದರ ಒಟ್ಟಿಗೆ ಹೈನುಗಾರಿಕೆ ಇದೆಲ್ಲ ಮಾಡ್ತಾ ಇದ್ದೇನೆ. ಕೃಷಿಯಲ್ಲಿ ಯಶ ಕಂಡಿದ್ದೇನೆ. ಯಾಕೆ ಕೇಳಿದರೆ ಇನ್ನೊಬ್ಬರು ನಮ್ಮನ್ನು ತಿರುಗಿ ನೋಡಬೇಕು, ಆ ಪ್ರಯತ್ನವನ್ನು ಮಾಡ್ತಾ ಇದ್ದೇನೆ. ಮಾತ್ರ ಅಲ್ಲ, ಇನ್ನೊಬ್ಬರಿಗೆ ಇದನ್ನು ತಿಳಿ ಹೇಳುವಂಥ ಕೆಲಸಗಳೂ ಆಗ್ತಾ ಇದ್ದಾವೆ. ಯಾಕೆ ಹೇಳಿದರೆ ಕೃಷಿಯಲ್ಲಿ ಲಾಭ ಹೇಗೆ ಮಾಡೋದು ಕೇಳಿದರೆ ಖರ್ಚು ಕಡಿಮೆ ಮಾಡೋದು ಅಷ್ಟೇ. ಖರ್ಚು ಕಡಿಮೆ ಮಾಡೋದು ಸರಿಯಾಗಿ ತಿಳ್ಕೊಂಡು ಕೃಷಿ ಮಾಡಿದರೆ ಖಂಡಿತ ಅಲ್ಲಿ ಕೃಷಿ ಲಾಭದಾಯಕ ಆಗುತ್ತೆ. ಈ ಬಗ್ಗೆ ನಾವು ರೈತರಿಗೆ ಮನವರಿಕೆ ಮಾಡಿಕೊಡುವಂಥ ಪ್ರಯತ್ನವನ್ನು ಉಡುಪಿ ಜಿಲ್ಲಾ ಕೃಷಿಕ ಸಂಘದಿಂದ ಕಳೆದ ಮೂವತ್ತು ವರ್ಷದಿಂದ ಮಾಡ್ತಾ ಬರ್ತಾ ಇದ್ದೇವೆ.
ಇದು ತುಂಬ ಆಶಾದಾಯಕವಾಗಿ ಮುಂದೆ ಬಂದಿದೆ. ಮೊದಲಿಗೆ ನಾನು ಕುಂದಾಪುರದಲ್ಲಿಯೂ ಬರ್ತಾ ಇದ್ದೆ. ಯಾಕೆ ಕೇಳಿದ್ರೆ ಶೇಡಿಕೊಟ್ಲು ವಿಠಲ್ ಶೆಟ್ಟಿಯವರು ಇದ್ದಾರೆ. ಇಲ್ಲಿ ಕರೆಂಟಿನ ಸಮಸ್ಯೆ ಯಾವಾಗ ವಿದ್ಯುತ್ ಪಂಪಿನ ಸಮಸ್ಯೆ ಇರುವಾಗ ನಾವು ಇಲ್ಲಿಯೂ ಪ್ರತಿಭಟನೆಗೆಲ್ಲ ಬರ್ತಾ ಇತ್ತು. ಎಲ್ರಿಗೂ ಗಮನದಲ್ಲಿದೆ. ಆದರೆ ಇವತ್ತು ನಾವು ಕೃಷಿ ಖಂಡಿತವಾಗಿಯೂ ಲಾಭದಾಯಕವಲ್ಲ ಅಂತ ಯಾರೂ ಹೇಳಬಾರ್ದು. ಕೃಷಿ ಮಾಡಿದರೆ ಮಾತ್ರ, ಇದ್ದಂಥ ಕೃಷಿಯನ್ನು ಉಳಿಸ್ಕೊಂಡ್ರೆ ಮಾತ್ರ ನಾವು ಮುಂದಿನ ದಿನದಲ್ಲಿ ಬದುಕ್ಬೋದು ಅಂತ ಹೇಳುವಂಥ ಮಾತನ್ನು ಖಂಡಿತ ಬಂಧುಗಳೇ ನಾನು ಧೈರ್ಯವಾಗಿ ಹೇಳಬಲ್ಲೆ. ಯಾಕಂದರೆ ಮುಂದಿನ ದಿನ ಕೃಷಿಗೆ ಬೆಲೆ ಬಂದೇ ಬರುತ್ತೆ. ಹಾಗಾಗಿ ಇದ್ದ ಕೃಷಿಯನ್ನು ಬಿಡಬೇಡಿ, ಆ ಕೃಷಿಯನ್ನು ಮುಂದುವರಿಸಿ. ಪ್ರಶಸ್ತಿಗಾಗಿ ನಾವು ಕೃಷಿ ಮಾಡೋದಲ್ಲ, ಖಂಡಿತವಾಗಿ ವ್ಯವಸ್ಥಿತವಾಗಿ ಕೃಷಿಯನ್ನು ಮಾಡಬೇಕು. ಯಾರೋ ಒಬ್ಬ ಹೇಳಿದ ಅಂತ ನೀವು ಕೃಷಿ ಮಾಡಬೇಡಿ. ಕೃಷಿಯನ್ನು ಸಂಪೂರ್ಣವಾಗಿ ತಿಳಿದುಕೊಂಡು ಮಾಡಿ. ಆವಾಗ ಏನೇ ಸಮಸ್ಯೆ ಇದ್ದರೂ ಪರಿಹಾರ ಆಗಿ ನಿಮಗೆ ಆದಾಯ ಒಳ್ಳೆ ಸಿಗ್ತದೆ. ನಾನು ತಿಳಿದ ಹಾಗೆಯೇ ಅಪ್ಪಣ್ಣ ಹೆಗ್ಡೆಯವರು ಸಹ ಕೃಷಿ ಮಾಡೋದ್ರಲ್ಲಿ ಎತ್ತಿದ ಕೈ ಅಂತ ಹೇಳುವಂಥದ್ದು. ತುಂಬ ಜನ ಇಂಥ ವ್ಯಕ್ತಿಗಳಿದ್ದಾರೆ. ಅವ್ರ ಹತ್ರ ತಿಳ್ಕೊಂಡ್ರೆ ಇಂಥ ಮಹತ್ವವಾದ ವಿಚಾರಗಳು ಸಿಗ್ತವೆ ನಮಗೆ. ಇಲ್ಲದಿದ್ದರೆ ನಾವು ಅಂಗಡಿ ಬಾಗಿಲಲ್ಲೋ ಅಥವಾ ಬೇರೆ ಎಲ್ಲೋ ಸಮಾರಂಭಗಳಲ್ಲಿ ಸಿಕ್ಕಿದವಾಗ ಕೃಷಿ ಲಾಭದಾಯಕ ಅಲ್ಲ, ಕೃಷಿ ಮಾಡಬೇಡ, ನಮ್ಮ ಮಕ್ಕಳನ್ನು ಕೃಷಿಗೆ ತರೋದಿಲ್ಲ. ನಾವು ನಮ್ಮ ಮಕ್ಕಳನ್ನು ಇವತ್ತು ಕೃಷಿಗೆ ತಾರದಿದ್ದರೆ ಮುಂದಿನ ದಿನ ಹೇಗೆ, ನಮ್ಮ ಹತ್ರ ಶಕ್ತಿ ಇಲ್ಲದಿದ್ದರೆ ಹೇಗೆ, ಇದರ ಬಗ್ಗೆ ನಾವು ಆಲೋಚನೆ ಮಾಡಬೇಕು. ಖಂಡಿತವಾಗಿಯೂ ನಮ್ಮ ಮಕ್ಕಳನ್ನು ತರುವಂಥ ಪ್ರಯತ್ನ ಮಾಡಬೇಕು. ಅವರು ಡಾಕ್ಟ್ರಾಗಲಿ, ಇಂಜಿನಿಯರ್ ಆಗಲಿ, ಯಾವುದೇ ಹುದ್ದೆಗಳಲ್ಲಿರಲಿ, ಆದರೆ ಕೃಷಿ ಮಾತ್ರ ಉಳಿಸಿಕೊಳ್ಳುವಂಥ ಪ್ರಯತ್ನ ನಾವೆಲ್ಲ ಮಾಡಿದರೆ ಖಂಡಿತ ಮುಂದಿನ ದಿನದಲ್ಲಿ ಕೃಷಿ ಉಳಿಯುವುದರ ಜೊತೆಗೆ ನಮ್ಮ ಸಂಸ್ಕೃತಿ ಉಳೀತದೆ. ಎಲ್ಲಿ ಕೃಷಿ ಸಂಸ್ಕೃತಿ ಒಳ್ಳೆ ಉಳಿತೇವೋ ಆ ಅಲ್ಲಿ ಮಾತ್ರ ನಮ್ಮ ತಂದೆ ತಾಯಿಗಳಿಗೆ ಒಳ್ಳೆ ಮರ್ಯಾದೆ ಕೊಡುವಂಥ ವ್ಯವಸ್ಥೆ ಸಿಗುವಂಥದ್ದು. ಯಾಕಂದರೆ ಎಲ್ಲ ಸಂಪ್ರದಾಯಗಳು ಅಲ್ಲಿ ಬರ್ತವೆ. ದೀಪಾವಳಿ ಹಬ್ಬ ಇರ್ಬೋದು, ಹಬ್ಬ ಹರಿದಿನಗಳಿರ್ಬೋದು, ಎಲ್ಲ ಅಲ್ಲಿ ಬರಲಿಕ್ಕೆ ಸಾಧ್ಯತೆ ಆಗ್ತದೆ. ಇದು ನಾವು ನೆನಪಿಡಬೇಕು. ಆದ್ದರಿಂದ ನಮ್ಮ ಸಂಸ್ಕೃತಿಯನ್ನು ಉಳಿಸಿಕೊಳ್ಳೋದ್ರೊಂದಿಗೆ ನಮ್ಮ ಕೃಷಿಯನ್ನು ಉಳಿಸಿಕೊಳ್ಳೋದು ಮತ್ತು ಲಾಭದಾಯಕವಾಗಿ ಮಾಡೋದು. ಯಾಕಂದರೆ ಎಲ್ಲ ಕಿಸೆಯಿಂದ ಖರ್ಚು ಮಾಡಿದರೆ ಅದು ವ್ಯರ್ಥ. ಹಾಗಾಗಿ ಲಾಭದಾಯಕವಾಗಿ ಮಾಡುವಂಥ ಪ್ರಯತ್ನಗಳನ್ನು ನಾವೆಲ್ಲರೂ ಮಾಡಬೇಕಾಗ್ತದೆ. ಇದಕ್ಕೆ ಹೆಚ್ಚಿನ ಮಹತ್ವವನ್ನು ಕೊಡಬೇಕು. ಕೊಟ್ಟಾಗ ಖಂಡಿತವಾಗಿಯೂ ನಮ್ಮ ದೇಶ ಕೃಷಿ ಪ್ರಧಾನವಾದ ದೇಶ ಅಂತ ಹೇಳಲಿಕ್ಕೆ ಹೆಮ್ಮೆಯಿಂದ ನಾವೆಲ್ಲರೂ ಹೇಳ್ಕೊಳ್ಳಿಕ್ಕೆ ಸಾಧ್ಯತೆ ಇದೆ. ಹಾಗಾಗಿ ಎರಡು ವಿಷಯ ಮಾತಾಡಲಿಕ್ಕೆ ಕೊಟ್ಟಂಥ ಅಪ್ಪಣ್ಣ ಹೆಗ್ಡೆಯವರ ಆಡಳಿತ ಇವರಿಗೆ ನಮಗೆ ಎಲ್ಲರಿಗೂ ಅಭಿನಂದನೆಯನ್ನು ಸಲ್ಲಿಸ್ತಾ ಈ ಕಾರ್ಯಕ್ರಮ ಇನ್ನು ಮುಂದಕ್ಕೂ ಒಳ್ಳೆಯ ರೀತಿಯಲ್ಲಿ ನಡೀಲಿ. ಯಾಕಂದರೆ ಅವರ ಹುಟ್ಟುಹಬ್ಬವನ್ನು ಒಂದು ಇಂಥ ಒಂದು ವಿಶಿಷ್ಟ ರೀತಿಯಲ್ಲಿ ಆಚರಿಸಿಕೊಳ್ಳೋದು ತುಂಬ ಒಳ್ಳೆಯದು. ಯಾಕೆ ಹೇಳಿದರೆ ಇಲ್ದಿದ್ರೆ ಸಾಯಂಕಾಲ ಒಂದು ಏನೋ ಪಾರ್ಟಿ ಮಾಡಿಕೊಂಡು ಸುಮ್ಮನೆ ಹೋಗುವಂಥ ಬದಲಿಗೆ ಇಂಥ ಒಂದು ಒಳ್ಳೆಯ ಕಾರ್ಯಕ್ರಮ ಆದರೆ ತುಂಬ ಒಳ್ಳೆಯದು. ಇದನ್ನು ಎಲ್ಲರೂ ಅಳವಡಿಸಿಕೊಂಡ್ರೆ ಇಂಥದ್ದು ಹೊಸ ಹೊಸ ವಿಚಾರಗಳು ಹೊರಬರಲಿಕ್ಕೆ ಸಾಧ್ಯತೆ ಆಗ್ತದೆ ಅಂತ ಹೇಳುವಂಥ ಮಾತನ್ನು ಹೇಳ್ತಾ ಅವಕಾಶಕ್ಕಾಗಿ ವಂದಿಸ್ತಾ ನನ್ನ ಮಾತು.
ಪೂಜ್ಯ ತಂದೆಯವರ ಬಸ್ರೂರು ಅಪ್ಪಣ್ಣ ಹೆಗ್ಡೆಯವರ ತೊಂಬತ್ತೊಂದನೇ ಜನ್ಮದಿನಾಚರಣೆ ಹಾಗೂ ವಿದ್ಯಾರ್ಥಿ ವೇತನ ವಿತರಣಾ ಕಾರ್ಯಕ್ರಮದಲ್ಲಿ ನಾವೆಲ್ಲರೂ ಸಹಭಾಗಿಗಳ ಆಗಿದ್ದೇವೆ. ಕರ್ನಾಟಕ ಕರಾವಳಿ ತನ್ನ ಚರಿತ್ರೆಯ ಪುಟಗಳಲ್ಲಿ ಕಂಡು ಅನುಭವಿಸಿದ ಅದಮ್ಯ ಚೇತನಗಳಲ್ಲಿ ನಮ್ಮ ತಂದೆಯವರು ಪ್ರಮುಖವಾಗಿ ಗುರುತಿಸಿಕೊಂಡಿರುವುದು ನಮಗೆ ಹೆಮ್ಮೆಯ ವಿಚಾರ. ಅವರಿಂದಲೇ ಕಾರ್ಯಗತಗೊಳ್ಳಬೇಕಾದ ಸಾಮಾಜಿಕ ಉಪಯುಕ್ತ ಚಟುವಟಿಕೆಗಳು ಸಾಕಷ್ಟಿವೆ. ಕರಾವಳಿ ಕುಂದಾಪುರದ ಧಾರ್ಮಿಕ ಹಾಗೂ ಸಾಂಸ್ಕೃತಿಕ ಕ್ರಿಯಾಚರಣೆಗಳಿಗೆ ಅವರ ಮಾರ್ಗದರ್ಶ ಮಾರ್ಗದರ್ಶನ ಖಂಡಿತ ತೀರಾ ಅಗತ್ಯವಿದೆ. ನನ್ನ ತಂದೆಯವರ ಎಪ್ಪತ್ತೈದನೇ ಹುಟ್ಟುಹಬ್ಬ ಸಂದರ್ಭದಲ್ಲಿ ಡಿಸೆಂಬರ್ ಇಪ್ಪತ್ತ್ನಾಲ್ಕು ಎರಡು ಸಾವಿರದ ಒಂಬ ಒಂಬತ್ತರಂದು ಊರ ಹಾಗೂ ಪರವೂರ ಜನರ ಸಹಕಾರದಿಂದ ಮತ್ತು ಅವರ ಅಸಂಖ್ಯ ಅಭಿಮಾನಿಗಳಿಂದ ಅಪ್ಪಣ್ಣ ಹೆಗಡೆ ಎಪ್ಪತ್ತೈದು ಅಭಿನಂದನಾ ಸಮಾರಂಭ ಇದೇ ಕಾಲೇಜಿನ ಕ್ರೀಡಾಂಗಣದಲ್ಲಿ ಅದ್ಧೂರಿಯಾಗಿ ನಡೆಯಿತು. ಇದರ ಸವಿನೆನಪಿಗಾಗಿ ಎಪ್ಪತ್ತಾರನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಅವರ ಜೀವನದುದ್ದಕ್ಕೂ ಅಳವಡಿಸಿಕೊಂಡಿರುವ ಮೌಲ್ಯಗಳಿಗೆ ಪ್ರಾಯೋಗಿಕ ಅರ್ಥ ಕೊಡುವ ಉದ್ದೇಶದಿಂದ ಅವರ ಕುಟುಂಬ ಸದಸ್ಯರು, ಆಪ್ತರು ಒಡಗೂಡಿ ಕಳೆದ ಹದಿನಾರು ವರ್ಷಗಳ ಹಿಂದೆ ಬಸ್ರೂರು ಅಪ್ಪಣ್ಣ ಹೆಗಡೆ ದತ್ತಿನಿಧಿ ಪ್ರತಿಷ್ಠಾನ ರಿಜಿಸ್ಟರ್ ಆರಂಭಿಸಿದ್ದು, ಪ್ರತಿ ವರ್ಷ ಅವರ ಜನ್ಮದಿನ ಜನ್ಮದಿನದಂದು ಪ್ರತಿಭಾನ್ವಿತ ವಿದ್ಯಾರ್ಥಿಗಳಿಗೆ ವಿದ್ಯಾರ್ಥಿ ವೇತನ ಮತ್ತು ಬಡ ರೋಗಿಗಳಿಗೆ ಧನಸಹಾಯವನ್ನು ನೀಡಲಾಗುತ್ತಿದೆ. ಎಪ್ಪತ್ತೇಳನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ನಮ್ಮ ತಂದೆಯವರು ಬರೆದ ಬಾಲ್ಯದಿಂದ ಇಂದಿನವರೆಗೆ ಅವರ ನೆನಪುಗಳ, ಪ್ರಮುಖ ಘಟನೆಗಳ ಭಾವನೆಗಳನ್ನು ಹಾಗೂ ಸಮಾಜದ ವಿವಿಧ ಮುಖಂಡರು ಬರೆದ ಅನಿಸಿಕೆಗಳನ್ನು ಒಳಗೊಂಡ ಅಪ್ಪಣ್ಣ ಹೆಗಡೆ ಎಪ್ಪತ್ತೈದು ಅಭಿನಂದನಾ ಗ್ರಂಥ ಅಮೃತ ಪುರುಷವನ್ನು ಬಿಡುಗಡೆಗೊಳಿಸ್ತಾ ಇತ್ತು. ನಮ್ಮ ತಂದೆಯವರು ಬದುಕಿನುದ್ದಕ್ಕೂ ಅಳವಡಿಸಿಕೊಂಡ ಸಾಮಾಜಿಕ ಚಿಂತನೆ, ಧಾರ್ಮಿಕ ಶ್ರದ್ಧೆ, ಸಾಂಸ್ಕೃತಿಕ ಕಳವಳಿ, ಶೈಕ್ಷಣಿಕ ಒಲವು, ಕೃಷಿ ಕ್ಷೇತ್ರದ ಹೋರಾಟ ನಿಜಕ್ಕೂ ಅನುಕರಣೀಯವಾದುದು. ಹಿರಿಯ ರಾಜಕೀಯ ಮುತ್ಸದ್ದಿಯಾಗಿ, ಧಾರ್ಮಿಕ ಮುಖಂಡರಾಗಿ, ಕೃಷಿಕರಾಗಿ, ಮಹತ್ವದ ಕಾರ್ಯಕ್ರಮಗಳ ಸಂಘಟಕ ಸಂಘಟಕರಾಗಿ ಅವರು ಇಂದಿಗೂ ನೀಡುತ್ತಿರುವ ಕೊಡುಗೆ ಮತ್ತು ತೊಡಗಿಕೊಂಡಿರುವ ಬಗೆ ಬಹುದೊಡ್ಡ ಮಾದರಿಯೂ ಹೌದು. ಅನೇಕ ರೈತಪರ ಸಾಮಾಜಿಕ ಹೋರಾಟದಲ್ಲಿ ತಾವು ಸಹ ಒಂದಾಗಿ ಬೆರೆತು ನ್ಯಾಯ ದೊರೆಯುವವರೆಗೆ ದುಡಿದವರು. ಇವೆಲ್ಲದರ ನಡುವೆ ಜನಸಾಮಾನ್ಯರ ನಡುವೆ ಸಾಮಾನ್ಯರಂತೆ ಬದುಕುವ ಅವರ ಔದಾರ್ಯ ತೊಂಬತ್ತನೇ ತೊಂಬತ್ತೊಂದನೇ ಜನ್ಮದಿನದ ಈ ಶುಭ ಸಂದರ್ಭದಲ್ಲಿ ಎಳೆಯ ತಲೆಮಾರಿಗೆ ತಲೆ ತೆರೆದಿಟ್ಟ ಮಹತ್ವದ ಸಂದೇಶವಾಗಿದೆ. ಪೂಜ್ಯರ ಎಂಬತ್ತನೇ ಹುಟ್ಟುಹಬ್ಬದ ಸಂದರ್ಭದಲ್ಲಿ ಅವರ ನೆಚ್ಚಿನ ಕ್ಷೇತ್ರಗಳಾದ ಶೈಕ್ಷಣಿಕ, ಸಾಹಿತ್ಯ, ಕೃಷಿ ಕ್ಷೇತ್ರದಲ್ಲಿ ಸಾಧನೆ ಮಾಡಿದ ಓರ್ವರಿಗೆ ಅಪ್ಪಣ್ಣ ಹೆಗಡೆ ಪ್ರಶಸ್ತಿಯನ್ನು ಕೊಡತಕ್ಕಂತಹ ಕಾರ್ಯಕ್ರಮವನ್ನು ನಾವು ಆರಂಭಿಸಿದೆವು. ಈ ಸಂದರ್ಭದಲ್ಲಿ ಪ್ರಾರಂಭಿಸಿದ ಯೋಜನೆಯನ್ವಯ ಈಗಾಗಲೇ ಆರು ಜನ ಶಿಕ್ಷಣ ಕ್ಷೇತ್ರದ ಸಾಧಕರಿಗೆ, ನಾಲ್ಕು ಜನ ಕೃಷಿ ಕ್ಷೇತ್ರದ ಸಾಧಕರಿಗೆ, ಕೊರೋನಾ ಸಂದರ್ಭದಲ್ಲಿ ಹಗಲಿರುಳು ಶ್ರಮಿಸಿದ ಮೂವರು ವೈದ್ಯರಿಗೆ ಹಾಗೂ ಇಂದು ಕೃಷಿ ಕೃಷಿ ಕ್ಷೇತ್ರದ ಶಾ ಸಾಧಕ ಶ್ರೀ ಕುದಿ ಶ್ರೀನಿವಾಸ್ ಭಟ್ಟರನ್ನು ಗೌರವಿಸ್ತಾ ಇದ್ದೇವೆ ಅಂತ ಹೇಳಲು ಸಂತೋಷವಾಗ್ತಾ ಇದೆ.
ಅವರ ತೊಂಬತ್ತನೇ ಹುಟ್ಟುಹಬ್ಬದ ಸಂದರ್ಭ ಅಪ್ಪಣ್ಣ ಹೆಗ್ಡೆ ತೊಂಬತ್ತು ಶೀರ್ಷಿಕೆಯಡಿ ನಡೆದ ಜನ್ಮದಿನಾಚರಣೆ ಕಾರ್ಯಕ್ರಮ ನಮ್ಮ ಕುಟುಂಬದ ಆಚರಣೆ ಆಗಿರದೆ ಅವರ ಅಭಿಮಾನಿಗಳ, ಬಂಧುಗಳ ಆಚರಣೆ ಆಗಿರುವುದು ಸಂತೋಷದ ವಿಚಾರ. ಅವರ ಶಿಕ್ಷಣ ಸಂಸ್ಥೆಯಾದ ಗುರುಕುಲ ಪಬ್ಲಿಕ್ ಸ್ಕೂಲ್ ವಕ್ವಾಡಿ ಇದರ ಆವರಣದಲ್ಲಿ ನಡೆದ ಸಮಾರಂಭದಲ್ಲಿ ಹತ್ತು ಸಾವಿರಕ್ಕೂ ಮಿಕ್ಕಿ ಜನ ಭಾಗವಹಿಸಿದ್ದರು. ಈ ಸಮಾರಂಭದಲ್ಲಿ ಶ್ರೀ ಎ ವಿವೇಕ್ ರೈ, ವಿಶ್ರಾಂತ ಕುಲಪತಿಗಳು, ಮಂಗಳೂರು ವಿಶ್ವವಿದ್ಯಾನಿಲಯ ಇವರನ್ನು ಅಪ್ಪಣ್ಣ ಹೆಗ್ಡೆ ಶಿಕ್ಷಣ ಪ್ರಶಸ್ತಿಯನ್ನು ನೀಡಿ ಗೌರವಿಸಲಾಯಿತು. ಆಳ್ವಾಸ್ ಶಿಕ್ಷಣ ಸಂಸ್ಥೆಯ ಡಾಕ್ಟರ್ ಮೋಹನ್ ಆಳ್ವರ ಮಾರ್ಗದರ್ಶನದಲ್ಲಿ ಕಾರ್ಯಕ್ರಮವನ್ನು ಜರುಗಿಸಲಾಯಿತು. ಅಪ್ಪಣ್ಣ ಹೆಗ್ಡೆ ತೊಂಬತ್ತು ಕಾರ್ಯಕ್ರಮದ ಸಲುವಾಗಿ ದಿನಾಂಕ ಮೂವತ್ತು ಹನ್ನೊಂದು ಎರಡು ಸಾವಿರದ ಇಪ್ಪತ್ತ್ನಾಲ್ಕರಂದು ಬಸ್ರೂರು ಶ್ರೀ ಶಾರದಾ ಕಾಲೇಜಿನ ಆವರಣದಲ್ಲಿ ಆಳ್ವಾಸ್ ಸಾಂಸ್ಕೃತಿಕ ವೈಭವ ನಡೆಯಿತು. ಇದನ್ನು ನಾಲ್ಕು ಸಾವಿರಕ್ಕೂ ಮಿಕ್ಕಿ ಜನ ನೋಡಿ ಆನಂದಿಸಿರುವುದು ಬಹಳ ಸಂತೋಷದ ವಿಷಯ.